ಎಲ್ಲಾದರೂ ಹೋಗ್ತೀವಿ ಅಂದರೆ ನೋಡಿ ಎಷ್ಟು ಕೆಲಸ ಇರುತ್ತೆ ಅಂತೇಳಿ ಇಲ್ಲೆಲ್ಲ ತೊಳೆಯೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ಹಾಗೆಯೇ ಇಲ್ಲೆಲ್ಲ ಗಾರ್ಡನ್ಗೆ ಪೂರ್ತಿ ಕಂಪ್ಲೀಟಾಗಿ ನೀರನ್ನು ಹಾಕಿದ್ದೀನಿ ನೋಡಿ, ಎಲ್ಲ ಫುಲ್ಲು. ಎಲ್ಲಾದರೂ ಹೋಗ್ತೀವಿ ಅಂದರೆ ನೋಡಿ ಎಷ್ಟು ಕೆಲಸ ಇರುತ್ತೆ ಅಂತೇಳಿ ಇಲ್ಲೆಲ್ಲ ತೊಳೆಯೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ಹಾಗೆಯೇ ಇಲ್ಲೆಲ್ಲ ಗಾರ್ಡನ್ಗೆ ಪೂರ್ತಿ ಕಂಪ್ಲೀಟಾಗಿ ನೀರನ್ನು ಹಾಕಿದ್ದೀನಿ ನೋಡಿ, ಎಲ್ಲ ಫುಲ್ಲು ನೀರು ಹಾಕಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹೂವು ಇನ್ನೂ ಬಿಡಿಸಿಲ್ಲ, ಹತ್ತು ಗಂಟೆ ಆಗಿದೆ, ಬಿಡಿಸ್ಬೇಕು. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಬಿಡಿಸ್ಕೊಳ್ಳೋಣ ಅಂತೇಳಿ ಇದು ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲಾದರೂ ಹೋಗ್ತೀವಿ ಅಂದರೆ ಎಷ್ಟು ಕೆಲಸಗಳು, ಮತ್ತು ಮೂರ್ನಾಲ್ಕು ದಿನ ನೀರಿಲ್ದೇ ಗಿಡಗಳು ಒಣಗುತ್ತೆ ಅಂತೇಳಿ ಎಲ್ಲ ಗಿಡಗಳಿಗೂ ನೀರನ್ನು ಹಾಕಿದ್ದೀನಿ. ಮತ್ತು ಇಲ್ಲೆಲ್ಲ ತೊಳಿಬೇಕು. ಮತ್ತು ಆ ಸೈಡ್ ಪೂರ್ತಿ ಆ ಕಡೆಯಿಂದ ತೊಳ್ಕೊಂಡು ಬಂದಿದ್ದೀನಿ. ನಮಗೆ ನಲ್ಲಿ ಇಲ್ಲೆಲ್ಲೂ ಫೆಸಿಲಿಟಿ ಇಲ್ಲ, ಅಲ್ಲಿ ಏನು ನಲ್ಲಿ ಇದೆ ಅದೊಂದೇ ನಲ್ಲಿ, ಅಲ್ಲಿ ನಲ್ಲಿ ಇರೋದು, ಬೇರೆ ಇನ್ನೆಲ್ಲೂ ನಲ್ಲಿ ಇಲ್ಲ. ಹಾಗಾಗಿ ಈ ಥರ ಪೈಪ್ ಕನೆಕ್ಷನ್ ತೊಗೊಂಡು ಇಲ್ಲಿವರೆಗೂ ತೊಗೊಂಡಿದೆ. ಈಗ ಏನು ಬಕೆಟಲ್ಲಿ ತುಂಬ್ತಾ ಇದೆ ನೋಡಿ, ಇಲ್ಲಿವರೆಗೂ ತೊಗೊಂಡಿದೆ. ಈಗ ಇಲ್ಲಿಂದ ತೊಳಿಬೇಕು. ಈ ಗಿಡಕ್ಕೆ ನೀರು ಹಾಕಬೇಕು ಅಂದರೂ ಕೂಡ ಇಲ್ಲಿಂದನೇ ತೊಗೋಬೇಕು. ಮತ್ತು ಈ ಪೈಪನ್ನು ಜಾಯಿಂಟ್ ಮಾಡಿಕೊಂಡು ಮತ್ತು ಅಲ್ಲಿ ಗಿಡದವರೆಗೂ ನೀರನ್ನು ಹಾಕ್ಕೋಬೇಕು. ಇಲ್ಲಿ ಎಲ್ಲ ನೀರನ್ನು ಹಾಕಾಗಿದೆ ಗಿಡಗಳಿಗೆ. ಮತ್ತು ಇಲ್ಲೆಲ್ಲ ತೊಳಿಬೇಕು. ಈಗ ಇನ್ನೂ ತೊಳೆದಿಲ್ಲ, ಗಿಡಗಳಿಗೆ ಮಾತ್ರ ನೀರು ಹಾಕಿ ಆಗಿದೆ. ಅಷ್ಟು ತೊಳಿಬೇಕು. ಇಲ್ಲೆಲ್ಲ ಇನ್ನೂ ತೊಳೆದಿಲ್ಲ, ಕಂಪ್ಲೀಟಾಗಿ ತೊಳಿಬೇಕು. ನೀರು ಸುರಿತಾ ಇದೆ ಕಂಪ್ಲೀಟಾಗಿ ನೋಡಿ, ಎಲ್ಲ ತೊಳೆದಾಗಿದೆ. ಮತ್ತು ಇಲ್ಲಿ ಎಲ್ಲ ತೊಳೆದು ಫಿನಿಶ್ ಆಯಿತು. ಮತ್ತು ಹಾಗೆ ಹೂವು ಕೂಡ ಬಿಡಿಸ್ಕೊಂಡು ಬಂದಿದ್ದೀನಿ ನೋಡಿ, ಹೂ ಕೂಡ ಬಿಡಿಸ್ಕೊಂಡು ಬಂದಿದ್ದೀನಿ. ನೆನ್ನೆದೊಂದು ಸ್ವಲ್ಪ ಹೂವಿದೆ, ಅದ್ರ ಜೊತೆ ಸೇರಿಸಿ ಇವಾಗ ಕಟ್ಕೋಬೇಕು.
ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಟೆಂಪಲ್ಲಿಗೆ ಅಂತೇಳಿ ಹೋಗ್ತಾ ಇದ್ದೆ, ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ. ಹಿಂದಿನ ದಿನ ಅಷ್ಟೇ ಮನೆದೆಲ್ಲ ಧೂಳನ್ನೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ಅದ್ಯಾವುದು ಲಾಂಗ್ ಆಗುತ್ತೆ ಅಂತೇಳಿ ನಿಮಗೆ ಅದು ಅದೇನು ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾ ಇಲ್ಲ. ಇವಾಗ ಸೋಫಾ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೋಫಾ ಮೇಲೆ ಅಂದರೆ ನಮ್ಮ ಪಾರು ಮತ್ತು ಸಿರಿ ಎಲ್ಲ ಯಾವಾಗಲೂ ಅಲ್ಲೇ ಬಂದು ಕುತ್ಕೊಳ್ಳೋದ್ರಿಂದ ಸ್ವಲ್ಪ ಸಣ್ಣ ಸಣ್ಣ ಮಣ್ಣುಗಳಿರುತ್ತೆ, ಅವ್ರು ಆಚೆ ಎಲ್ಲ ಓಡಾಡ್ತಾ ಇರ್ತಾರಲ್ಲ, ಹಾಗಾಗಿ ಅದು ಸೋಫಾ ಎಲ್ಲ ಕವರೆಲ್ಲ ತೆಗೆದಾಕಿ ಮತ್ತು ಬ್ರಷಿಂದ ಎಲ್ಲ ಒಂದ್ಸಲ ಗುಡಿಸ್ಕೊಂಡು ಮತ್ತು ಸೈಡಲ್ಲೆಲ್ಲ ಕೈಗೆ ಒಂದು ಗ್ಲೌಸನ್ನು ಹಾಕ್ಕೊಂಡು ಕ್ಲೀನ್ ಮಾಡೋ ಗ್ಲೌಸ್ ಇದೆ, ಅದು ಸೋಫಾ ಮತ್ತು ವಿಂಡೋಸ್ಗಳು ಅದೆಲ್ಲ ಕ್ಲೀನ್ ಮಾಡೋದು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು, ಟಿಪಾಯಿ ಅದೆಲ್ಲನೂ ಕೂಡ.
ಬಟ್ಟೆ ಥರನೇ ಇರುತ್ತೆ, ಮತ್ತು ಸಾಫ್ಟ್ ಆಗಿರುತ್ತಲ್ಲ ಸ್ಪಾಂಜ್ ಟೈಪು, ಅದರಲ್ಲಿ ಎಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಮತ್ತು ನಿಮಗೆ ವಿಡಿಯೋ ಲಾಂಗ್ ಆಗುತ್ತೆ, ಎಲ್ಲರೂ ಮಾಡೋದೇ ಇದನ್ನೇನು ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ. ನನ್ನ ದಿನಚರಿ ಹೇಗೆ ಏನಿರುತ್ತೆ, ನಾನು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಅಥವಾ ಮನೆಯಲ್ಲಿ ಏನಾದರೂ ವಿಶೇಷ ಪೂಜೆಗಳಿದೆ ಅಂತ ಅಂದಾಗ ಅಥವಾ ಹಬ್ಬಗಳಲ್ಲಿ ಅಂತ ಅಂದಾಗ ನಾನು ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೋತೀನಿ. ಹಬ್ಬಗಳೇ ಅಂತಲ್ಲ, ವಾರಕ್ಕೊಂದ್ಸಲನಾದರೂ ಸೋಫಾ ಎಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅದ್ರ ಜೊತೆಗೆ ಈಗ ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡೀಪ್ ಕ್ಲೀನ್ ಮಾಡಿಕೊಂಡು ಮತ್ತು ಸೋಫಾ ಕವರೆಲ್ಲ ತೆಗೆದು ಫಿಫ್ಟೀನ್ ಡೇಸ್ಗೊಂದ್ಸಲ ಸೋಫಾ ಕವರು ಎಲ್ಲ ತೆಗಿತಾ ಇರ್ತೀನಿ. ಅದೆಲ್ಲ ನಾನು ಯಾವತ್ತೂ ವಿಡಿಯೋಗಳಲ್ಲಿ ನಾನು ತೋರ್ಸೋದಕ್ಕೆ ಹೋಗಿಲ್ಲ. ಇವಾಗ ಅದನ್ನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಬೇರೆದು ಸೋಫಾ ಕವರ್ನ ಹಾಕಿ ಎಲ್ಲನೂ ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೆ. ಮನೆಯಲ್ಲಿ ಇರ್ತಕ್ಕಂಥ ಆಲ್ಮೋಸ್ಟು ಮನೆಯಲ್ಲಿ ವರ್ಕಿಂಗ್ ವುಮೆನ್ಸ್ ಇರ್ಬೋದು ಅಥವಾ ಮನೆಯಲ್ಲೇ ಹೌಸ್ ವೈಫ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ಇದನ್ನು ದಿನಚರಿಯಾಗಿ ಮಾಡ್ಕೊತಾರೆ. ಅವ ಅಲ್ಲೇ ಅಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಷ್ಟು ಹೆಚ್ಚಿನ ಶ್ರಮ ಆಗೋದಿಲ್ಲ. ಒಂದು ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಕೊತಾ ಇದ್ರೆ ಅಷ್ಟು ಗಲೀಜು ಅನ್ಸಲ್ಲ. ನನಗೆ ಇತ್ತೀಚೆಗಷ್ಟೇ ಕಣ್ಣು ಆಪ್ರೇಷನ್ ಆಗಿತ್ತು, ಅಷ್ಟೊಂದು ಡೀಪ್ ಕ್ಲೀನ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಅದ್ರ ಜೊತೆಗೆ ನಮ್ಮ ಮನೆಗೆ ಬೇರೆ ಒಬ್ಬರು ಸರ್ವೆಂಟ್ ಬರ್ತಾಯಿದ್ರು ಕ್ಲೀನ್ ಮಾಡೋದಕ್ಕೆ, ಮನೆ ಕೆಲಸ ಮಾಡೋದಕ್ಕೆ ಅಂತೇಳಿ ಅವರು ಎಲ್ಲನೂ ಮಾಡ್ತಾಯಿದ್ರು. ಆದರೆ ಈಗ ಒನ್ ಮಂತಿಂದ ಹೆಚ್ಚು ಕಡಿಮೆ ಒಂದು ಟ್ವೆಂಟಿ ಡೇಸ್ ಆಯಿತು, ಆವಾಗಿಂದ ಅವ್ರು ಬರ್ತಾ ಇಲ್ಲ. ನಾನೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದೂ ಒಂದೇ ಸಲ ಮಾಡೋಕ್ಕಾಗಲ್ಲ ಅಲ್ವಾ, ಅಷ್ಟು ವರ್ಷದಿಂದ ಕೆಲಸ ಮಾಡ್ದೇನೆ ಮಾಡಬೇಕು ಅಂತ ಅಂದಾಗ ನಮ್ಮ ದೇಹನೂ ಅದಕ್ಕೆ ಒಗ್ಗಬೇಕು, ಬಗ್ಗಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಬಗ್ಗಿ ಕೆಲಸ ಮಾಡಬೇಕು ಅಂದಾಗ ಎಂಥವ್ರಿಗೂ ಕಷ್ಟ ಆಗತ್ತೆ. ಆದರೆ ಹಿಂದಿನ ದಿನ ಎಲ್ಲ ಧೂಳನ್ನು ತೆಕ್ಕೊಂಡು ಕ್ಲೀನ್ ಮಾಡಿಕೊಂಡು ಇವತ್ತು ಸೋಫಾ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೊತಾ ಇದ್ದೆ. ಸಿಂಗಲ್ಲನ್ನ ಆ ಸೋಫಾ ಅಲ್ಲಿ ಇಟ್ಟಿದ್ದೀನಿ, ಯಾಕೆಂದರೆ ರಾಯರ್ ಫೋಟೋಗೆ ನನಗೆ ಹೂವು ಹಾಕೋದಕ್ಕೆ ಈಸಿ ಆಗತ್ತೆ ಅಂತೇಳಿ ಅಲ್ಲಿ ನಾನು ಇಟ್ಕೊಂಡಿದ್ದೀನಿ. ಅತ್ತಿ ಫೋಟೋಗೆ ಹೂವು ಹಾಕೋದಕ್ಕೆ ಮತ್ತು ಹೂವು ತೆಗಿಯೋದಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆ ಎರಡು ಈಸಿ ಚೇರ್ಗಳಿದೆ ಪ್ಲಾಸ್ಟಿಕ್ದು, ಆ ಚೇರ್ ಕೂಡ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದು ಎರಡು ಚೇರ್ಗಳನ್ನು ಬಂದು ಸಾ ಮತ್ತು ಸಿರಿದೊಂದು ಪಾರದೊಂದು. ಹಾಗೆ ಇವಾಗ ರೂಮನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಬೆಡ್ಶೀಟು ನಾನು ಮೀಶೋಯಿಂದ ತೊಗೊಂಡಿದ್ದು, ನೀವು ನೋಡಿರ್ಬೋದು. ಯೆಲ್ಲೋ ಕಲರ್ದು ಎಲಾಸ್ಟಿಕ್ ಬೆಡ್ಶೀಟು ಚೆನ್ನಾಗಿದೆ. ಇದು ಇದಂತೂ ದೊಡ್ಡದಾಗಿ ಚೆನ್ನಾಗೇ ಇದೆ. ಕ್ಲೀನಿಂಗು ಅಂತ ಬಂದಾಗ ನಾನು ಸೋಫಾ ಕವರ್ ಇರ್ಬೋದು, ಮತ್ತು ದಿವಾನ್ ಕಾಟ್ ಮೇಲಿನ ಬೆಡ್ಶೀಟ್ಸ್ಗಳಿರ್ಬೋದು, ಮತ್ತು ಕಾಟ್ ಮೇಲಿನ ಬೆಡ್ಶೀಟ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಎಲ್ಲನೂ ತೆಗೆದು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಇದೇ ರೀತಿಯಾಗಿ ನಿಮಗೆ ಒಂದು ಸಲ ಹೇಳಿದ್ದೆ, ಸಾಧ್ಯ ಆದರೆ ನಾನು ಕಾಟಿಗೆ ಹಾಕಿದಾಗ ನಾನು ಬೆಡ್ಶೀಟ್ನ ತೋರಿಸ್ತೀನಿ ಅಂತೇಳಿ. ಈಗ ಅದನ್ನು ಕೂಡ ತೋರಿಸ್ದಾಗೆ ಆಗತ್ತೆ ಅಂತೇಳಿ ನಾನು ನಿಮಗೆ ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇದು ಕೂಡ ಮೀಶೋಯಿಂದ ತೊಗೊಂಡಿದ್ದು, ಇದನ್ನು ಕೂಡ ನಾನು ಮೀಶೋದಲ್ಲಿ ವಿಡಿಯೋ ಹಾಕಿದ್ದೆ, ನಾನು ಮೀಶೋ ಹೌಲ್ ವಿಡಿಯೋಗಳಲ್ಲಿ ಹಾಕಿದ್ದೆ. ಬೆಡ್ಶೀಟ್ ಸ್ವಲ್ಪ ಚಿಕ್ಕದಾಯಿತು ವಾಶ್ ಆದಮೇಲೆ. ಆ ಯೆಲ್ಲೋ ಕಲರ್ದು ಹಾಗೇ ಇದೆ, ಏನು ಸಿಂಕ್ ಆಗಲಿಲ್ಲ. ಈ ಬೆಡ್ಶೀಟ್ ಸ್ವಲ್ಪ ಸಿಂಕ್ ಆಗೋಯ್ತು. ಮತ್ತು ಪಿಲ್ಲೋ ಕವರ್ ಕೂಡ ಸಿಂಕ್ ಆಯಿತು. ಆದರೆ ನನಗೆ ಪಿಲ್ಲೋ ಕವರು ಹಾಕೋಕ್ಕಾಗಲಿಲ್ಲ. ಒಂದು ಪಿಲ್ಲೋಗೆ ಎರಡು, ಒಂದು ಕವರ್ಗೆ ಅವರು ಎರಡು ಪಿಲ್ಲೋ ಹಾಕೋತಾರೆ, ಸಣ್ಣ ಸಣ್ಣದು ನಮ್ಮ ಮನೆಯವರು. ಅದಕ್ಕೆ ನಾನೇನು ಮಾಡಿದೆ, ನನಗೆ ಹಾಕೋಕ್ಕಾಗಲಿಲ್ಲ, ಅವರೇ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಕವರೊಂದನ್ನು ಹಾಗೆ ಇಟ್ಬಿಟ್ಟು ಮತ್ತು ಇನ್ನೆಲ್ಲ ಪಿಲ್ಲೋ ಕವರ್ಗಳು ಪ್ರತಿಯೊಂದೂ ರೆಡಿ ಮಾಡಿ ಹಾಗೇ ಇಟ್ಬಿಟ್ಟೆ. ಇನ್ನು ಉಳಿದಿದ್ದೆಲ್ಲ ಅವ್ರ ಕೆಲಸ, ಅವ್ರು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಹಾಗೇ ಬಿಟ್ಟೆ. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯಲ್ಲ. ಹೆಣ್ಮಕ್ಳುಗಳಿಗೆ ಏನಾದರೂ ಒಂದು ಇದ್ದೇ ಇರುತ್ತೆ. ನಾನು ಎಷ್ಟೇ ಸೆಕೆ ಇದ್ದರೂ ಕೂಡ ನಾನು ಒಂದು ಬೆಡ್ಶೀಟನ್ನು ಯಾವಾಗಲೂ ಹಾಕ್ಕೊಂಡೇ ಹಾಕ್ಕೊಂಡಿರ್ತೀನಿ. ಮತ್ತು ಒಂದು ಬೆಡ್ಶೀಟ್ ಹಾಕ್ಕೊಂಡು ಮತ್ತು ಉಳ್ದಿದ್ದೆಲ್ಲ ಏನು ತಗೊಂಡಿದ್ದೆ ಅದನ್ನೆಲ್ಲ ತೆಗೆದು ಎತ್ತಿಡ್ತಾ ಇದ್ದೆ. ಹಾಗೆಯೇ ಒಂದು ಬ್ಯಾಂಬು ತರಿಸಿದ್ದೆ, ಲಕ್ಕಿ ಬ್ಯಾಂಬು ಅಂತ ಹೇಳಿದ್ನಲ್ಲ, ಅದು ಒಂದು ಅವತ್ತೊಂದು ಹೋಯಿತು, ಮತ್ತು ಈಗ ಇನ್ನೂ ಒಂದು ಕೂಡ ಹೋಯಿತು ಅಂತೇಳಿ ನಾನು ನಿಮಗೆ ಹೇಳ್ತಾ ಇದ್ದೆ. ನೋಡಿ, ಇದು ಕೂಡ ಹಾಳಾಯಿತು, ಇದನ್ನು ಕೂಡ ವೇಸ್ಟು, ಬಿಸಾಕಬೇಕು ಅಂತೇಳಿ. ಆ ಬಾಗಿಲಿಗೂ ಕೂಡ ಎಲ್ಲ ಬ್ರಷಿಂದ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಯಾವಾಗಲೂ ಅಷ್ಟೇ ಹಿಂದಿನ ದಿನ ಅಂದರೆ ವಾರಗಳಲ್ಲಿ ಹಿಂದಿನ ದಿನಗಳಲ್ಲಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊತೀನಿ. ಮುಂಬಾಗಿಲು ಯಾವಾಗ್ಲೂ ಶುಭ್ರವಾಗಿರಬೇಕು. ಮಹಾಲಕ್ಷ್ಮಿ ದೇವತೆಗಳು ಒಳ ಪ್ರವೇಶಿಸ್ತಾರೆ. ಮನೆ ಮುಂದೆನೇ ಗಲೀಜಾಗಿತ್ತು, ನೀಟಾಗಿರಲಿಲ್ಲ ಅಂತ ಅಂದಾಗ ಅವರಿಗೂ ಕೂಡ ಮನಸ್ಸಾಗಲ್ಲ ಅಂತ ಹೇಳ್ತಾರೆ, ನೆಗೆಟಿವ್ ಎನರ್ಜಿ ಅಂತ ಹೇಳ್ತಾರೆ. ಆದಷ್ಟು ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡಿರ್ಬೇಕು ಅಂತ ಕೂಡ ಹೇಳ್ತಿರ್ತಾರೆ. ನಾನು ಬ್ರಷು ಎಲ್ಲಿ ತೊಗೊಂಡಿದ್ದೆ ಆ ಜಾಗಕ್ಕೆಲ್ಲನೂ ಸೇರಿಸ್ದೆ. ಮತ್ತು ಅಲ್ಲಿ ಇನ್ನೂ ಒಂದು ಕವರ್ ಇತ್ತು, ಪ್ಯಾಕಿಂಗ್ ಮಾಡಿದ್ದಿದ್ದು, ಪ್ಯಾಕಿಂಗ್ ಬಂದಿದ್ದಿದ್ದು, ಅದು ಎಲ್ಲ ತೆಗೆದು ಆಚೆ ಹಾಕ್ದೆ. ಒಂದೇ ಸಲ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಲ್ಲ ಅಂತೇಳ್ಬಿಟ್ಟು ಫಸ್ಟು ಒಂದು ರೌಂಡ್ ಹಾಕ್ಕೊಳ್ಳೋಣ ಅಂತೇಳಿ ವಾಷಿಂಗ್ ಮಿಷಿನ್ಗೆ ಒಂದು ರೌಂಡ್ ಬಟ್ಟೆನ ಹಾಕ್ತಾ ಇದ್ದೆ.
ಇದು ಇನ್ನೊಂದು ಸಲಕ್ಕೆ ಹಾಕ್ಕೋಬೇಕಾಗತ್ತೆ. ಒಂದು ರೌಂಡ್ ಹಾಕಿದ್ದೀನಿ, ಈಗ ಇನ್ನೊಂದು ರೌಂಡು ಹಾಕೋಬೇಕು. ಆಮೇಲಿಂದ ಇದನ್ನು ನೆಕ್ಸ್ಟ್ ಹಾಕ್ಕೊತೀನಿ.
ಇಷ್ಟೆಲ್ಲ ಕೆಲಸ ಮಾಡಿದ ಮೇಲೆ ನಮಗೂ ಒಂದು ಎನರ್ಜಿ ಬೇಕಲ್ವಾ? ಆ ಎನರ್ಜಿಗೋಸ್ಕರ ನಾನು ಗ್ರೀನ್ ಟೀನ ಮಾಡಿಕೊಂಡು ಕುಡಿತಾ ಇದ್ದೆ. ತುಂಬ ಅಂದರೆ ಸುಸ್ತಾಗ್ತಾಯಿತ್ತು. ಸುಮಾರು ಸಲ ನೀರನ್ನು ಕುಡಿದೆ. ನೀರು ಕುಡಿದ್ರೂ ಅದು ಇನ್ನೂ ಡಿಹೈಡ್ರೇಷನ್ ಥರ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಗ್ರೀನ್ ಟೀ ಮಾಡಿಕೊಂಡು ಕುಡಿತಾ ಕುಡಿದು ರಿಲ್ಯಾಕ್ಸ್ ಮಾಡ್ಕೊತಾ ಇದ್ದೆ. ಎಲ್ಲ ಕೆಲಸ ಮುಗಿದ್ಮೇಲೆ ಇನ್ನು ಕಿಚನು ಒಂದು ಬ್ಯಾಲೆನ್ಸ್ ಇದೆ ಅಲ್ವಾ, ಕಿಚನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಕಿಚನ್ನ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ಏನು ಗಲೀಜಾಗಲ್ಲ. ಡೀಪ್ ಕ್ಲೀ ಅಂದರೆ ರೊಟ್ಟಿ ಆ ಥರ ಮಾಡಿದಾಗ ಸ್ವಲ್ಪ ಗಲೀಜಾಗತ್ತೆ ಅಷ್ಟೇನೆ. ಹಾಲು ಉಗ್ಸೋದು, ಸಾಂಬಾರು ಉಗ್ಸೋದು ಆ ಥರ ಎಲ್ಲ ನಾನು ಜಾಸ್ತಿ ಮಾಡಲ್ಲ. ತುಂಬ ರೇರು, ಅರ್ಜೆಂಟ್ ಇತ್ತು ಅಂದಾಗ ಮಾತ್ರ ಸಾಂಬಾರು ಅಂದರೆ ಕುಕ್ಕರಲ್ಲಿ ಗ್ಯಾಸು ಜಾಸ್ತಿ ಎತ್ತಿದ್ರೆ ಮಾ ಅಂದರೆ ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಮಾತ್ರ ಸಾಂಬಾರು ಚೆಲ್ಲುತ್ತೆ, ಇಲ್ಲಾಂದರೆ ಇಲ್ಲ. ಅದಕ್ಕೆ ಡೀಪ್ ಏನು ಕ್ಲೀನಿಂಗ್ ಡೀಪಾಗಿ ಮಾಡೋ ಅಷ್ಟು ಏನಿರಲ್ಲ, ಅಲ್ಲೇ ಇಲ್ಲೇ ಕ್ಲೀನ್ ಮಾಡ್ಕೊತಾ ಇದ್ದಿದ್ದರಿಂದ ನಾನು ಅಲ್ಲಲ್ಲೇ ವಾಶ್ ಮಾಡ್ಕೊತಾ ಇರ್ತೀನಿ. ಆ ಕಾರಣಕ್ಕೋಸ್ಕರ ಅಷ್ಟೊಂದು ಡೀಪಾಗಿ ಉಜ್ಜಿ ತಿಕ್ಕಿ ಮಾಡೋಷ್ಟು ಏನಿರಲಿಲ್ಲ, ಎಲ್ಲ ಕಂಪ್ಲೀಟಾಗಿ ಕ್ಲೀನಾಗಿತ್ತು. ಆದರೆ ಗ್ಯಾಸನ್ನು ಕೂಡ ಒರೆಸಿ ಕ್ಲೀನ್ ಮಾಡ್ಕೋಬೇಕಲ್ವ, ಎಲ್ಲ ಥರ ಅಡುಗೆಗಳು ಅದು ಇದು ಮಾಡಿರ್ತೀವಿ ಅಂತ ಹೇಳ್ಬಿಟ್ಟು ವಾರ ಅಂತೇಳಿ ಎಲ್ಲ ಗುರುವಾರ ಬೇರೆ ಇದೆ ಅಂತೇಳಿ ಪ್ರತಿಯೊಂದೂ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡ್ಕೊತಾ ಇದ್ದೆ.
ಈಗ ಕಂಪ್ಲೀಟಾಗಿ ಗ್ಯಾಸು ಕೂಡ ಕ್ಲೀನ್ ಆಯಿತು. ಮನಿ ಪ್ಲ್ಯಾಂಟು ಇಟ್ಕೊಂಡಿದ್ದೆ, ಅದು ಮಡಿಕೆನೇ ಸ್ವಲ್ಪ ಸೋರುತ್ತೆ ಅದು, ಆದರೆ ನೋಡೋದಕ್ಕೆ ಚೆನ್ನಾಗಿದೆ ಅಂತೇಳ್ಬಿಟ್ಟು ಮನಿ ಪ್ಲ್ಯಾಂಟ್ಗೆ ಒಂದು ಪ್ಲಾಸ್ಟಿಕ್ ಲೋಟ ಇಟ್ಬಿಟ್ಟು ಅದಕ್ಕೆ ನಾನು ಆ ರೀತಿಯಾಗಿ ಮಾಡಿ ಒಂದು ಕಿಚನಲ್ಲಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲನೂ ಕ್ಲೀನ್ ಆದಮೇಲೆ ಈಗ ನೆಕ್ಸ್ಟು ಪಾತ್ರೆಗಳು ಏನಿರುತ್ತೆ ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕಲ್ವಾ, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ರೀತಿಯಾಗಿ ಮಾಡ್ಕೊಂಡಾಗಲೇ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಖುಷಿ ಖುಷಿ ಅನಿಸ್ತಾ ಇರುತ್ತೆ. ಹೌದಲ್ವಾ, ಯಾರೇ ಅಡುಗೆ ಮನೆಗೆ ಬಂದ್ರೂ ನೋಡಿದ ತಕ್ಷಣ ವಾ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂದರೆ ನಮಗೂ ಎಲ್ಲ ಕೆಲಸಗಳು ಮಾಡಿದ್ದಕ್ಕೂ ಸಾರ್ಥಕತೆ ಅನಿಸುತ್ತೆ. ಬೇರೆಯವ್ರು ಮೆಚ್ಕೊಳ್ಳಿ ಅಂತ ಮಾಡೋದಕ್ಕಿಂತ ಹೆಚ್ಚಾಗಿ ನಮಗೆ ನಾವು ಮೆಚ್ಕೊಳ್ಳೋ ರೀತಿನಲ್ಲೇ ನಾವು ಕೆಲಸ ಮಾಡಿದ್ರೆ ತುಂಬಾ ಖುಷಿ ಆಗತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ. ಪಾತ್ರೆ ಅಂತೂ ಕಂಪ್ಲೀಟಾಗಿ ಕ್ಲೀನಿಂಗ್ ಆಯಿತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ದು, ಏನೇನು ಕಾಫಿದು ಎಲ್ಲ ಇತ್ತು, ಎಲ್ಲ ಕಂಪ್ಲೀಟ್ ಕ್ಲೀನಾಗಿ ಈಗ ಮನೆ ಕಸನ ಗುಡಿಸ್ಕೊತಾ ಇದ್ದೆ. ಲಾ ವಿಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ರೂಮಿಂದು ಅದೆಲ್ಲ ಕ್ಲೀನ್ ಮಾಡೋದೆಲ್ಲ ತೋರಿಸೋದಕ್ಕೆ ಅಂತ ಹೋಗಲಿಲ್ಲ. ಇದೇ ರೀತಿಯಾಗಿ ನನ್ನ ಡೈಲಿ ರೊಟೀನು ಇದ್ದೇ ಇರುತ್ತೆ. ಪ್ರತಿದಿನ ಅಂದರೆ ಹಬ್ಬ ವಾರಗಳಲ್ಲಿ ಅಂತಲ್ಲ, ಪ್ರತಿದಿನ ಇದೇ ರೀತಿಯಾಗಿ ಕೆಲಸ ಇರುತ್ತೆ. ಒಂದು ಬ್ಲೌಸನ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೆ, ಅದ್ರದ್ದು ಬ್ಲೌಸ್ ಪೀಸುದು ಎಲ್ಲ ಏನೇನಿತ್ತು ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಕಸ ಅಂತೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ಮ್ಯಾಟ್ಗಳನ್ನು ಕೂಡ ಎಲ್ಲ ತೆಗೆದು ವಾಶ್ಗೆ ಹಾಕೋಣ ಅಂತೇಳಿ ಎಲ್ಲ ಬಚ್ಚಲ ಮನೆಗೆ ತೊಗೊಂಡೋಗಿ ಹಾಕಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಗಾಳಿ ಬೀಸ್ತಾ ಇದೆ ಅಷ್ಟೇನೆ, ನಮಗೆ ಮಳೆ ಅಂತೂ ಒಂದು ಚೂರು ಮಳೆ ಇಲ್ಲ.
ಕವರ್ ಬೌಲ್ಗಳು ಕೂಡ ಕಂಪ್ಲೀಟಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೋಫಾ ಕವರು ಎಲ್ಲ ವಾಶ್ ಆಯಿತು, ವಾಶ್ ಮಾಡಿ ಹಾಕಿದ್ದೀನಿ ನೋಡಿ. ಒಂದು ರೌಂಡ್ ಆಗಿದೆ, ಇನ್ನೊಂದು ರೌಂಡು ಆಗಬೇಕು. ಇದು ಕೂಡ ವಾಶ್ ಆಯಿತು. ಊಟ ಮಾಡುವಾ, ಊಟ ಮಾಡ್ಕೊ. ನೋಡಲ್ಲಿ ನಿನ್ನ ಮಗಳು ಊಟ ಮಾಡ್ಕೊಂತವಳೆ. ಸಿರಿ ಸಿರಿ ಇಲ್ಲಿ ನೋಡು. ಏ ಇರಮ್ಮ, ಒಂದು ಸ್ವಲ್ಪ ತಿನ್ಕೊತೀನಿ, ಆಮೇಲೆ ನೋಡ್ತೀನಿ ನಿನ್ನ ಅಂತಾಳೆ ಅವಳು. ಅವಳು ಊಟ ಮಾಡುವಾಗ ಯಾರನ್ನೂ ನೋಡಲ್ಲ. ಊಟ ಮಾಡ್ಕೋಕಂದ ನೀನು.
ಅಷ್ಟರಲ್ಲಿ ಒಂದೂವರೆ ಆಗಿತ್ತು. ಹಸ್ಬೆಂಡ್ಗೆ ಫೋನ್ ಮಾಡಿ ಹೇಳಿದೆ, ಅಡುಗೆ ಮಾಡೋದಕ್ಕೆ ಆಗಲ್ಲ, ಸ್ವಲ್ಪ ಟಯರ್ಡ್ ಆಗಿದೆ, ಹಾಗಾಗಿ ಹೋಟ್ಲಿಂದ ಊಟ ತೊಗೊಂಡು ಬಂದ್ಬಿಡಿ ಅಂತೇಳಿ. ಅವರು ಹೋಟೆಲಿಂದ ಊಟ ತೊಗೊಂಡು ಬಂದಿದ್ದರು. ನಾನು ಜಾಸ್ತಿ ಚಪಾತಿ ತಿನ್ನೋದಕ್ಕೆ ಇಷ್ಟಪಡಲ್ಲ, ಅದಕ್ಕೆ ಅರ್ಧ ಚಪಾತಿ ಹಾಕ್ಕೊಂಡು ತಿಂತಾ ಇದ್ದೆ. ಊಟ ಕೂಡ ಮುಗಿಸಿ ಈಗ ಅರ್ಧ ಗಂಟೆ ರೆಸ್ಟ್ ಮಾಡಿ ಮನೆ ಕ್ಲೀನಿಂಗ್ದು ಮಾಡ್ಕೊತಾ ಇದ್ದೆ, ಅಂದರೆ ಒರೆಸೋದಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೆ.
ನಮ್ಮ ಸಿರಿ ಅಂತೂ ಹಿಂದೆ ಹಿಂದೆನೇ ಓಡಾಡ್ತಾ ಇದ್ಲು. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿಗೆ ಅದು ಮಾಪ್ದು ದಾರ ಇರುತ್ತಲ್ಲ ಅದನ್ನ ಹಿಡ್ಕೊಂಡು ಎಳ್ದಾಡೋದಕ್ಕೆ ಅಂತೇಳಿ ಬೊಗಳ್ಕೊಂಡು ಬೊಗಳ್ಕೊಂಡು ಏನೋ ಮಾಡ್ತಿದ್ದಾರಲ್ಲ, ಏನೋ ಹಿಂಗೆಲ್ಲ ಓಡಾಡ್ತಿದ್ಯಲ್ಲ ಅಂತೇಳಿ ಹಿಂದೆ ಹಿಂದೆನೇ ಸುತ್ಕೊಂಡು ತಮಾಷೆ ಮಾಡಿಕೊಂಡು ಓಡಾಡ್ತಾ ಇದ್ಲು. ಅದಂತೂ ಅವರೆಲ್ಲ ಹಂಗೆ ಮಾಡ್ತಿದ್ರಂತೂ ನನಗೆ ಕೆಲಸನೇ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ಅವ್ರ ಜೊತೆಲಿ ಆಟ ಆಡ್ಕೊಂಡು ಒರೆಸ್ಕೊಂಡು ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡೆ. ನೋಡಿ ಅವ್ರು ಸಣ್ಣ ಮಕ್ಳುಗಳು ಆಡ್ದಂಗೆ ಆಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತೀನಿ ಅಲ್ಲಿ ಹಿಂದಿಂದನೇ ಬರೋದು. ಅವಳು ಹಿಂದಿಂದೆ ಪಾರು ಬರ್ತಾ ಇದ್ಲು. ಸಿರಿಗೆ ಪಾರು ಗೊತ್ತಾಗತ್ತೆ, ಆದರೆ ಸಿರಿಗೆ ಇನ್ನೂ ಗೊತ್ತಾಗಲ್ಲ. ಅವಳು ಚಿಕ್ಕವಳಿದ್ದಾಳಲ್ಲ, ಹಾಗಾಗಿ ಸಿರಿಗೆ ಗೊತ್ತಾಗಲ್ಲ. ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಹಿಂದೆ ಹಿಂದೆನೇ ಬರ್ತಾ ಇದ್ಲು, ಎಲ್ಲ ಮಾಡ್ತಾ ಇದ್ಲು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. Bye bye, take care.